ಪ್ರತಿಮೆ ತೆರವುಗೊಳಿಸಿದ್ದಕ್ಕೆ ಆಕ್ರೋಶ ವ್ಯಕ್ತವಾಗಿದೆ. ಡಾಕ್ಟರ್ MC Sudhakar ಸಚಿವರ ವಿರುದ್ಧ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಎಸ್, ಮೂವರು ದಲಿತ ಮುಖಂಡರನ್ನ ವಶಕ್ಕೆ ಪಡೆದಿದ್ದಾರೆ ಪೊಲೀಸರು. ಅಂಬೇಡ್ಕರ್ ಪ್ರತಿಮೆಯನ್ನ ತೆರವುಗೊಳಿಸಿ ಈಗ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣ ಆಗಿದ್ದು, ತಾಲೂಕು ದಂಡಾಧಿಕಾರಿಗಳು 23ರ ಬೆಳಗಿನ ಜಾವದವರೆಗೆ ನಿಷೇಧಾಜ್ಞೆಯನ್ನು ಘೋಷಣೆ ಮಾಡಿದ್ದಾರೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನ ಸರ್ಕಾರಿ ಬಾಲಕಿಯರ ಶಾಲೆಯಲ್ಲಿ ನಿರ್ಮಿಸಿದ್ದಂತಹ ಡಾಕ್ಟರ್ BR Ambedkar ಪುತ್ಥಳಿಯನ್ನ ತೆರವುಗೊಳಿಸಿದ್ದಕ್ಕೆ ಈಗ ದಲಿತ ಸಂಘಟನೆಗಳು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾವೆ. ಈಗಾಗಲೇ ಅಲ್ಲಿ ಪ್ರತಿಭಟನೆಗಳು ಕೂಡ ನಡೀತಾ ಇದೆ. ಪೊಲೀಸರ ಮಧ್ಯೆ ಮತ್ತು ಚಳವಳಿಗಾರರ ನಡುವೆ ಮಾತಿನ ಚಕಮಕಿ ನಡೀತಾ ಇರೋದನ್ನ ತಾವು ನೋಡ್ತಾ ಇದ್ದೀರಾ. ಶಾಲಾ ಆವರಣದಲ್ಲಿ ನಿರ್ಮಿಸಲಾಗಿತ್ತು ಅಂಬೇಡ್ಕರ್ ಪುತ್ಥಳಿ. ಅದಕ್ಕೆ ಕೊಳಕು ಬಟ್ಟೆಯನ್ನ ಸುತ್ತಲಾಗಿದೆ. ಆ ಬಟ್ಟೆಯನ್ನ ತೆರವುಗೊಳಿಸಿ ಸಾರ್ವಜನಿಕರ ದರ್ಶನಕ್ಕೆ ಅನುವು ಮಾಡಿಕೊಡ್ಬೇಕು ಅಂತನೂ ಕೂಡ ದಲಿತ ಸಂಘಟನೆಗಳು ಒತ್ತಾಯ ಮಾಡ್ತಾ ಇದ್ವು. ಆದರೆ ಇದ್ದಕ್ಕಿದ್ದಂತೆ ಬೆಳಗಿನ ಜಾವ ಕೋರ್ಟ್ ಆದೇಶದಂತೆ ಬುಧವಾರ ಬೆಳಗಿನ ಜಾವ 2 ಗಂಟೆಗೆ ಬಿಗಿ ಪೊಲೀಸ್ ಬಂದೋಬಸ್ತಲ್ಲಿ ಅಂಬೇಡ್ಕರ್ ಪುತ್ಥಳಿಯನ್ನ ತೆರವುಗೊಳಿಸಲಾಗಿದೆ. ಹೀಗಾಗಿ ಈ ಒಂದು ಅಂಬೇಡ್ಕರ್ ಪುತ್ಥಳಿಯನ್ನ ತೆರವುಗೊಳಿಸಿರೋದಕ್ಕೆ ಸಾರ್ವಜನಿಕರಿಂದ ಸಾಕಷ್ಟು ಆಕ್ರೋಶ ವ್ಯಕ್ತವಾಗ್ತಾ ಇದೆ. ದಲಿತ ಪರ ಸಂಘಟನೆಗಳು ಈಗ ಸ್ಥಳಕ್ಕೆ ಬಂದಿವೆ. ಸ್ಥಳಕ್ಕೆ ಬಂದು ಅಲ್ಲಿ ಪ್ರತಿಭಟನೆ ನಡೆಸ್ತಾ ಇರುವಂತಹ ದೃಶ್ಯಗಳನ್ನ ತಾವೀಗ ನೋಡ್ತಾ ಇದ್ದೀರಾ. ತಾಲೂಕು ಆಡಳಿತದ ವಿರುದ್ಧ ಕಿಡಿಕಾರ್ತಾ ಇದ್ದಾರೆ ದಲಿತ ಮುಖಂಡರುಗಳು. ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣ ಆಗದಂತೆ ಪೊಲೀಸರು ಕೂಡ ಹರಸಾಹಸವನ್ನ ಪಡ್ತಾ ಇರುವಂತಹ ದೃಶ್ಯಗಳು ತಮಗೆ ಕಂಡು ಬರ್ತಾ ಇದೆ. ಸೊ ಕೋರ್ಟ್ನ ಆದೇಶ ಇತ್ತು, ಹೀಗಾಗಿ ಕೋರ್ಟ್ನ ಆದೇಶದಂತೆ ಇಂದು ಬೆಳಗಿನ ಜಾವ 2 ಗಂಟೆಯ ಸಮಯಕ್ಕೆ ಅಂಬೇಡ್ಕರ್ ಪುತ್ಥಳಿಯನ್ನ ತೆರವುಗೊಳಿಸಿದ್ದರು. ಈ ಅಂಬೇಡ್ಕರ್ ಪ್ರತಿಮೆಯನ್ನ ತೆರವುಗೊಳಿಸಿರೋದಕ್ಕೆ ಆಕ್ರೋಶ ವ್ಯಕ್ತವಾಗಿದೆ. ವಿವಿಧ ದಲಿತ ಪರ ಸಂಘಟನೆಗಳು ಈಗ ಪ್ರತಿಭಟನೆಯನ್ನ ಹಮ್ಮಿಕೊಂಡಿವೆ. ಈ ಪ್ರತಿಭಟನೆಯನ್ನ ಹತ್ತಿಕ್ಕಕ್ಕೆ ಪೊಲೀಸರು ಕೂಡ ಅಲ್ಲಿ ಕಾರ್ಯೋನ್ಮುಖರಾಗಿದ್ದಾರೆ. ಸುತ್ತಮುತ್ತಲ ಪ್ರದೇಶದಲ್ಲಿ ನಿಷೇಧಾಜ್ಞೆಯನ್ನ ಕೂಡ ಜಾರಿ ಮಾಡಲಾಗಿದೆ. ಸೊ ಚಿಂತಾಮಣಿಯಲ್ಲಿ ಈಗ ಪುತ್ಥಳಿ ತೆರವಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಕಲೀಗ್ ರಾಜಪ್ಪ ದೂರವಾಣಿ ಸಂಪರ್ಕಕ್ಕೆ ಬಂದಿದ್ದಾರೆ. ಎಸ್ ರಾಜಪ್ಪ, ಇದು ಈಗ ಉನ್ನತ ಸಚಿವ ಡಾಕ್ಟರ್ MC Sudhakar ಅವರ ಮೇಲೆ ಈಗ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಆದರೆ ಈ ಕೋರ್ಟ್ ಆದೇಶ ಇದೆ ಅಂತಲೂ ಕೂಡ ಹೇಳ್ತಿದ್ದಾರೆ. ಏನಿದು ಇದು ಒಟ್ಟಾರೆ ಏನು ವಿಚಾರ ಇದು?
ರಾಧಾ ಮೇಡಮ್, ಖಂಡಿತ ಏನು ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಲ್ಲಿ ನಗರದಲ್ಲಿರ್ತಕ್ಕಂಥ ಒಂದು ಅಂಬೇಡ್ಕರ್ ಪ್ರತಿಮೆಯನ್ನ ಹೊರಗಿನವರು ಅಂದ್ರೆ ರಾತ್ರೋರಾತ್ರಿ ಬಂದು ಸ್ಥಾಪನೆ ಮಾಡಿ ಸುಮಾರು 6 ತಿಂಗಳಾಯ್ತು. 6 ತಿಂಗಳಿಂದ ಸಹ ಹೋರಾಟಗಳು ಮಾಡ್ಕೊಂಡ್ ಬಂದಿದ್ರು. ಏನು ಆವತ್ತಿಂದ ಆ ಒಂದು ಪ್ರತಿಮೆ ಮೇಲೆ ಒಂದು ಕೊಳಕು ಬಟ್ಟಿಯನ್ನ ಕಟ್ಟಿ ಅದನ್ನ ಉದ್ಘಾಟನೆ ಮಾಡಕ್ಕೆ ಅವಕಾಶ ಮಾಡಿಕೊಟ್ಟಿಲ್ಲ ಅಂತೇಳಿ ಸಚಿವ ಸುಧಾಕರ್ ವಿರುದ್ಧ ಅವತ್ತಿಂದನೂ ಸಹ ಹೋರಾಟ ಮಾಡ್ಕೊಂಡ್ ಬಂದಿದ್ರು. ಆದ್ರೆ ಈಗ ಅದು ಕಾಲಕ್ರಮೇಣ ಈಗ ಅದು ಹೈಕೋರ್ಟ್ ಅಲ್ಲಿ ಕೇಸ್ ಕೂಡ ದಾಖಲಾಯ್ತು. ಕೇಸು ದಾಖಲಾದ ನಂತರ ಈಗ ಏನು ಒಂದು ತೀರ್ಪು ಬಂದಿದೆ ಅಂತೇಳಿ ಏನು ಸರ್ಕಾರ ಒಂದು ಅಧಿಕಾರಿಗಳು ಅಂದ್ರೆ ತಾಲೂಕು ಆಡಳಿತ ಹೋಗಿ ಇವತ್ತು ನೆನ್ನೆ ರಾತ್ರೋರಾತ್ರಿ ಹೋಗ್ಬಿಟ್ಟು ಪ್ರತಿಮೆಯನ್ನ ತೆರವುಗೊಳಿಸಿದ್ದಾರೆ. ಆದ್ರೆ ಇಲ್ಲಿ ಆದೇಶ ಇರ್ತ
ಅಲ್ಲ, ಈಗ ರಾಜಪ್ಪ ಅವರೇ, ನನಗೆ ಬೇಕಾಗಿರೋದು ಈಗ ಅಂಬೇಡ್ಕರ್ ಅವರ ಪುತ್ಥಳಿ ಅಲ್ಲಿ ಇರಬಾರ್ದು ಅನ್ನೋದಕ್ಕೆ ಕೋರ್ಟ್ ಕೊಟ್ಟಿರೋ ಕಾರಣ ಏನು? ಏನ್ ವಿವಾದ ಇದು?
ಮೇಡಮ್, ಅಲ್ಲಿ ಏನಾಗಿದೆ ಅಂದ್ರೆ ಅಲ್ಲಿ POPಗೆ ಒಂದು ಅಂಬೇಡ್ಕರ್ ಪ್ರತಿಮೆಯನ್ನ ಇಟ್ಟಿದ್ದಾರೆ. ಅದು ಬಿಸಿಲು ಗಾಳಿ ಮಳೆ ಬಂದಾಗ ಅದು ಡ್ಯಾಮೇಜ್ ಆಗಿ ಮತ್ತೆ ಅದು ವಿವಾದಕ್ಕೆ ಕಾರಣ ಆಗುತ್ತೆ. ಜೊತೆಗೆ ಅಲ್ಲಿ ಮಕ್ಕಳಿಗೆ ಡಿಸ್ಟರ್ಬೆನ್ಸ್ ಆಗುತ್ತೆ. ಅದ್ರ ಪಕ್ಕದಲ್ಲೇ ಅಂಬೇಡ್ಕರ್ ಭವನ ಒಂದು ನಿರ್ಮಾಣ ಆಗ್ತಾ ಇದೆ. ಅದ್ರ ಪಕ್ಕದಲ್ಲಿ ಸುಮಾರು 20 ಅಡಿ ಕಂಚಿನ ಪ್ರತಿಮೆಯನ್ನು ಇಡ್ತೀವಿ. ಹಾಗಾಗಿ ಅಲ್ಲಿ ಬೇಡ, ಮಕ್ಕಳಿಗೆ ಡಿಸ್ಟರ್ಬ್ ಆಗುತ್ತೆ. ಮತ್ತೆ ಜೊತೆಗೆ ಅಲ್ಲಿರ್ತಕ್ಕಂಥ
ಅಂಬೇಡ್ಕರ್ ಅವರ ಪುತ್ಥಳಿಯಿಂದ ಮಕ್ಕಳಿಗೆ ಹೇಗೆ ಡಿಸ್ಟರ್ಬ್ ಆಗುತ್ತೆ?
ಮೇಡಮ್, ಅಲ್ಲಿ ಏನಂದ್ರೆ ಅವ್ರ ಉದ್ದೇಶ ಇಲ್ಲಿ ಏನು ಸರ್ಕಾರ ಆಗಿರ್ಬೋದು ಮತ್ತೆ ಇಲ್ಲ ಸಚಿವರ ಉದ್ದೇಶ ಅದಾಗಿರ್ತಕ್ಕಂಥದ್ದು. ಅಲ್ಲಿ ಏನಂದ್ರೆ ಪ್ರಮುಖವಾಗಿ ರಸ್ತೆ ಒಂದು ಅಂಚಲ್ಲಿ ಒಂದು ಶಾಲೆ ಇದೆ. ಶಾಲೆ ಒಳಗಡೆ ಕಾಂಪೌಂಡ್ ಒಳಗಡೆ ಪ್ರತಿಮೆನ ಸ್ಥಾಪನೆ ಮಾಡಿದ್ದಾರೆ. ಪ್ರತಿಮೆ ಇರೋದ್ರಿಂದ ಯಾರಿಗೇನು ಡಿಸ್ಟರ್ಬೆನ್ಸ್ ಇಲ್ಲ.
ಯಾರು ಸ್ಥಾಪನೆ ಮಾಡಿರೋದು ಪ್ರತಿಮೆನಾ?
ಆದ್ರೆ ಇವರ ಮೇಡಮ್, ಇಲ್ಲಿ ಪ್ರಮುಖವಾಗಿ ಇಬ್ಬರು ದಲಿತ ಮುಖಂಡರ ನಡುವೆ ವಾಗ್ವಾದ ನಡೆದು, ಆ ಹಿಂದೆ 6 ತಿಂಗಳ ಹಿಂದೆ ವಾಗ್ವಾದ ನಡೆದು ಒಬ್ರಿಗೊಬ್ರು ಚಾಲೆಂಜ್ ಮಾಡ್ಕೊಂಡ್ ಬಂದು ಆನೇಕಲ್ ಮೂಲದವರು ತಂದು ಇಲ್ಲಿ ಇಟ್ರು. ಯಾಕಂದ್ರೆ ಇಲ್ಲಿ ಸ್ಥಳೀಯವರು ಯಾರು ಕೂಡ ಇಲ್ಲಿ ಆ ಪ್ರತಿಮೆನ ಸ್ಥಾಪನೆ ಮಾಡೋದಕ್ಕೆ ಮುಂದೆ ಬಂದಿರ್ಲಿಲ್ಲ. ಹಾಗಾಗಿ ಯಾರೋ ಇಲ್ಲಿ ಚಿಂತಾಮಣಿ ಇರ್ತಕ್ಕಂಥ ಒಬ್ಬ ದಲಿತ ಮುಖಂಡರ ಜೊತೆಗೆ ವಾಗ್ವಾದ ಮಾಡ್ಕೊಂಡು ಚಾಲೆ
ನೋ ರಾಜಪ್ಪ ಅವರೇ, ನನಗೆ ಬೇಸಿಕಲ್ ಆಗಿ ನನಗೆ ಅರ್ಥ ಆಗದೆ ಇರೋದು, ಈಗ ಇಬ್ಬರು ದಲಿತ ಮುಖಂಡರ ನಡುವಿನ ಫೈಟ್ಗೆ ಅಂಬೇಡ್ಕರ್ ಪ್ರತಿಮೆನ ಇಲ್ಲಿ ತಂದಿಟ್ಟಿದ್ದಾರೆ, ಹೊರಗಡೆ ಅವ್ರು ತಂದಿಟ್ಟಿದ್ದಾರೆ, ಅದೆಲ್ಲ ನನಗೆ ಬೇಕಾಗಿರೋದು. ಈಗ ಶಾಲಾ ಆವರಣದಲ್ಲಿ ಒಂದು ಪ್ರತಿಮೆ ಪ್ರತಿಷ್ಠಾಪನೆ ಮಾಡೋದಕ್ಕೆ ಅಧಿಕಾರ ಯಾರಿಗಿರುತ್ತೆ?
ಮೇಡಮ್, ಅಲ್ಲಿ ದಲಿತ ಸಂಘಟನೆಗಳಿಗೆ ಅಧಿಕಾರ ಇದೆ. ಬಟ್ ಏನಂದ್ರೆ ಅದೇ ಕಾನೂನು ರೀತಿಯಾಗಿ ಅಲ್ಲಿ ಸ್ಥಳೀಯ SDMC permission ತಗೋಬೇಕು, ಮತ್ತೆ ತಾಲೂಕು ಶಿಕ್ಷಣಾಧಿಕಾರಿಗಳು ಪರ್ಮಿಷನ್ ಕೊಡಬೇಕು, ಹಾಗೆ ಎಲ್ಲ ಒಮ್ಮತ ತಗೊಂಡು ಅಲ್ಲಿ ಇರ್ಬೇಕಾಗುತ್ತೆ. ಆದ್ರೆ ಇಲ್ಲಿ ಅಧಿಕಾರಿಗಳು ಯಾವುದೇ ರೀತಿಯಾದಂತ ಪರ್ಮಿಷನ್ ತಗೊಳ್ಳದೆ ಅಲ್ಲಿ ಸ್ಥಾಪನೆ ಮಾಡಿದೆ, ರಾತ್ರೋರಾತ್ರಿ ತಗೊಂಡೋಗಿರ್ತಾರೆ. ಇಲ್ಲಿ ಸುಧಾಕರ್ ಬೆಂಬಲಿಗರು ಆರೋಪ ಏನಂದ್ರೆ ಅಂಬೇಡ್ಕರ್ ಅಂದ್ರೆ ಒಂದು ಹಬ್ಬ, ಒಂದು ಸಂಭ್ರಮ.
ಅಲ್ಲ, ಇವರಿವರ ಕಚ್ಚಾಟಗಳಿಗೆ ಡಾಕ್ಟರ್ BR Ambedkar ಅವರ ಪುತ್ಥಳಿಯನ್ನ ಕೊಳಕು ಬಟ್ಟೆ ಸುತ್ತಿಡದಂತೆ, ಅದನ್ನ ಓಪನಿಂಗ್ ಮಾಡಲಾರ್ದಂತೆ ನೋಡ್ಕೊಳ್ಳೋದಂತೆ, ಆಮೇಲೆ ಕೋರ್ಟ್ಗೆ ಹೋಗೋದಂತೆ, ಕೋರ್ಟಿಂದ ಆದೇಶ ಬರದಂತೆ, ಆಮೇಲೆ ಅಂಬೇಡ್ಕರ್ ಪುತ್ಥಳಿಯನ್ನ ತೆಗೆಯದಂತೆ.
ಹಾಗಾಗಿ
ಈ ಅಂಬೇಡ್ಕರ್ ಪುತ್ಥಳಿ ಅನ್ನೋದು ಒಂದು ಪ್ರಯೋಗಾತ್ಮಕವಾದಂತಹ ಒಂದು ಪ್ರಕ್ರಿಯೆ ಆಗೋಗಿದೆಯಲ್ಲ, ಅಂದರೆ ಅಂಬೇಡ್ಕರ್ ಅವರಿಗೆ ಮರ್ಯಾದೆನೇ ಇಲ್ವಾ? ಅದು ದಲಿತ ಮುಖಂಡರೇ ಇರ್ಬೋದು, ಅದು ಸರ್ಕಾರನೇ ಇರ್ಬೋದು, ತಾಲೂಕದ ಆಡಳಿತ ಅಧಿಕಾರಿ ಇರ್ಬೋದು, ಅಥವಾ ಸಚಿವರೇ ಆಗಿರ್ಬೋದು.
ಖಂಡಿತ ಮೇಡಮ್, ಹಾಗಾಗಿದೆ ಇಲ್ಲಿ.
ಬಟ್ ನನ್ನ ಪ್ರಶ್ನೆ, ಪುತ್ಥಳಿಯನ್ನು ಇಡುವುದು, ತೆಗೆಯುವುದು, ಅದಕ್ಕೆ ಅವಮಾನ ಮಾಡುವುದು, ಮತ್ತೆ ಅಲ್ಲಿಂದ ತೆರವುಗೊಳಿಸೋದು, ಇದೇನು ಪ್ರಯೋಗನ? ಅಂಬೇಡ್ಕರ್ ಪುತ್ಥಳಿ ಅಂದರೆ ಏನು ಅನ್ಕೊಂಡಿದ್ದಾರೆ?
ಖಂಡಿತ ಮೇಡಮ್, ಇಲ್ಲಿ ಪ್ರಮುಖವಾಗಿ ಸುಧಾಕರ್ ಬೆಂಬಲಿಗರು ದಲಿತರಲ್ಲೇ ಎರಡು ಭಾಗ ಆಗ್ಬಿಟ್ಟಿದೆ. ಇಲ್ಲಿ ಮಾಜಿ ಶಾಸಕರಾಗಿರ್ತಕ್ಕಂಥ JK Krishnareddy ಪರ ಇರ್ತಕ್ಕಂಥ ದಲಿತರು, ಮತ್ತೆ ಸುಧಾಕರ್ ಪರ ಇರ್ತಕ್ಕಂಥ ದಲಿತರು. ಸುಧಾಕರ್ ಪರ ಇರ್ತಕ್ಕಂಥ ದಲಿತರು ಅಲ್ಲಿ ಪ್ರತಿಮೆ ಬೇಡ ಅಂತೇಳಿ, JK ಕಡೆ ಇರ್ತಕ್ಕಂಥ JK Krishnareddy ಕಡೆ ಇರ್ತಕ್ಕಂಥ ದಲಿತರು ಅಲ್ಲಿ ಪ್ರತಿಮೆ ಇಡಬೇಕು, ಯಾವುದೇ ಕಾರಣಕ್ಕೂ ಅಲ್ಲಿ ಪ್ರತಿಮೆ ಎತ್ತೋದಕ್ಕೆ ನಾವು ಬಿಡೋದಿಲ್ಲ ಅಂತೇಳಿ 6 ತಿಂಗಳಿಂದ ಹೋರಾಟ ಮಾಡ್ಕೊಂಡ್ ಬಂದಿದ್ದಾರೆ.
ಈಗ ಅಂಬೇಡ್ಕರ್ ಪುತ್ಥಳಿಯೊಂದಿಗೆ ರಾಜಪ್ಪನವರೇ, ಅದು ತುಂಬಾ ಸೂಕ್ಷ್ಮ ವಿಚಾರ.
ಕೊನೆಗೆ ಮೊನ್ನೆ ರಾತ್ರಿ
ಯಾಕೆ ಅಂತ ಅಂದರೆ ದಲಿತ ಸಮುದಾಯದ ಭಾವನೆಗಳು ಅಂಬೇಡ್ಕರ್ ಅವರ ಜೊತೆಗೆ ಮತ್ತು ಅಂಬೇಡ್ಕರ್ ಅವರ ಪುತ್ಥಳಿಯ ಜೊತೆಗೆ ತುಂಬಾನೇ ಅದು ಬೆಸ್ತು ಹೋಗಿರುತ್ತೆ. ಹೀಗಾಗಿ ಈ ಪುತ್ಥಳಿಯ ವಿಚಾರದಲ್ಲಿ ಯಾವುದೇ ರೀತಿಯಾದಂಥ ಸಣ್ಣ ಅಪಚಾರವೂ ಕೂಡ ಇಡೀ ದಲಿತ ಸಂಘಟನೆಗೆ ಆಗಿರುವಂತಹ ಅಪಚಾರ ಎಂಬಂತೆ ಭಾವಿಸಲಾಗುತ್ತೆ. ಯಾಕಂದ್ರೆ ಭಾವನೆಗಳು ಆ ರೀತಿ ಸಮ್ಮಿಳಿತಗೊಂಡಿರುತ್ತವೆ. ಸೊ ಇಂತಹ ಸೂಕ್ಷ್ಮ ವಿಚಾರಗಳಲ್ಲಿ ಸೂಕ್ಷ್ಮವಾಗಿ ನಡೆದುಕೊಳ್ಳಬೇಕಾದಂತಹ ತಾಲೂಕು ಆಡಳಿತ ಈ ತರ ಇದ್ದಕ್ಕಿದ್ದಂತೆ ತೆರವುಗೊಳಿಸೋದಾಗ್ಲಿ ಅಥವಾ ಬಟ್ಟೆ ಸುತ್ತಿ ಅದನ್ನ ಅವಮಾನ ಮಾಡೋದಾಗ್ಲಿ, ಯಾಕಿಂಥ ಘಟನೆಗಳು ನಡೀತವೆ? ಯಾಕೆ ಇಂಥ ಸೂಕ್ಷ್ಮ ವಿಚಾರಗಳನ್ನ ಬೆಟರ್ ಆಗಿ ಹ್ಯಾಂಡಲ್ ಮಾಡೋಕ್ಕಾಗಲ್ಲ ಇವ್ರಿಗೆ?
ಮೇಡಮ್, ಖಂಡಿತ ಏನು ಇದಕ್ಕೆ ಜಿಲ್ಲಾಡಳಿತ ಕೂಡ ಏನು ಪ್ರತಿಮೆನ ತೆರವುಗೊಳಿಸಬೇಕು, ಮತ್ತೆ ಅಲ್ಲಿ ಕೊಳಕು ಬಟ್ಟೆಯನ್ನ ಕಟ್ಟಿ ಜಿಲ್ಲಾಡಳಿತ ಕೂಡ ಅದನ್ನ ಉದ್ಘಾಟನೆ ಮಾಡದ ರೀತಿಯಲ್ಲಿ ನೋಡ್ಕೊಳ್ಳುತ್ತೆ. ಜೊತೆಗೆ ಇಲ್ಲಿ ದಲಿತ ಪರ ಸಂಘಟನೆ ಏನ್ ಮಾಡ್ತೇವೆ, ಸುಮಾರು ತಾಲೂಕು ಆಫೀಸ್ ಮುಂದ್ಗಡೆ ಸುಮಾರು 1 ತಿಂಗಳಾಗೋಷ್ಟು ಕೂಡ ಅಲ್ಲಿ ಪ್ರತಿಭಟನೆ ಮಾಡಿ ಅಲ್ಲಿ ಪೆಂಡಲ್ ಹಾಕಿ ಹೋರಾಟ ಮಾಡ್ತಾರೆ. ಅಲ್ಲಿಗೆ ರಾಜ್ಯದ ಪ್ರಮುಖ ದಲಿತ ಮುಖಂಡರೆಲ್ಲ ಬಂದು ಅದು ಹೋರಾಟಕ್ಕೆ ಕೈ ಜೋಡಿಸ್ತಾರೆ. ಇದಾದ ಬಳಿಕ ಇವರು ಒಂದು ವಾರದ ಬಳಿಕ ನಾವು ಮತ್ತೆ ಅಲ್ಲಿ ಪ್ರತಿಮೆಯನ್ನ ಸ್ಥಾಪನೆ ಮಾಡ್ತೀವಿ ಅಂತ ಹೇಳಿ ಒಂದು ಟೈಮ್ ತಗೊಂಡು ಅಲ್ಲಿ ಪ್ರತಿಭಟನೆಯನ್ನ ಕೈ ಬಿಡಕ್ಕೆ ಒಂದು ಇದು ಮಾಡ್ತಾರೆ. ಆದ್ರೆ ಇದು ಅದು ಎಲ್ಲ ಕೂಡ ಕಳೆದೋಗುತ್ತೆ, ಸುಮಾರು 6 ತಿಂಗಳು ಕಳೆದೋಗುತ್ತೆ, ಇವರು ಪ್ರತಿಮೆಯನ್ನ ಸ್ಥಾಪನೆ ಮಾಡಲ್ಲ. ಆದ್ರೆ ಇರೋ ಪ್ರತಿಮೆಯನ್ನು ಕೂಡ ಅಲ್ಲಿಂದ ತೆರವುಗೊಳಿಸ್ಬಿಟ್ಟಿರ್ತಕ್ಕಂಥದ್ದು ಈಗ ದಲಿತ ಸಂಘಟನೆಗಳ ಆಕ್ರೋಶಕ್ಕೆ ಕಾರಣ ಆಗಿರ್ತಕ್ಕಂಥದ್ದು.
ಅಲ್ಲ, ಇಡೋದ್ಯಾಕೆ, ತೆಗೆಯೋದ್ಯಾಕೆ, ತೆರವುಗೊಳಿಸೋದ್ಯಾಕೆ, ಅಂಬೇಡ್ಕರ್ ಅವರನ್ನ ಈ ತರ ಅವಮಾನಿಸೋದ್ಯಾಕೆ, ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ಇವರ ಪ್ರಯೋಗಾತ್ಮಕವಾದಂತಹ ಪ್ರಕ್ರಿಯೆಗೆ ಬಳಸ್ಕೊಳ್ಳೋದ್ಯಾಕೆ?
ಇವತ್ತು
ಏನ್ ರಾಜಕೀಯ, ಏನಿದು ಕತೆ?
ಮೇಡಮ್, ಇದು ಸಂಪೂರ್ಣವಾಗಿ ರಾಜಕೀಯ ಬಣ್ಣ.
ಭಾವನೆಗಳು ದಲಿತ ಸಂಘಟನೆಗಳು ಮತ್ತು ದಲಿತರ ಭಾವನೆಗಳು ಇದ್ರ ಜೊತೆಗೆ ಇರ್ತಾವೆ, ಅರ್ಥ ಮಾಡ್ಕೊಳ್ಳಲ್ಲ ಇವರು. ಎಲ್ಲಾ ರಾಜಕೀಯ ಆಗೋಗಿದೆ, ಹಾಳಾಗಿ ಹೋಗ್ಲಿ ಅತ್ಲಾಗೆ. ಆಯ್ತು Rajappa, thank you very much.